ಇವನೊಬ್ಬ ಅಂಗಡಿ
ಎಲ್ಲ ನಿಜವಾಗ್ಲೂ ಇಂಡಿಯಾದವರ?
ಹ್ಞೂ, ಜಪಾನ್ನವರು ಇವರೆಲ್ಲ ಫುಲ್ಲು.
ಎಲ್ಲ ಬೇರೆ ಏನಾದ್ರು ಬಂದ್ಬಿಟ್ರೆ, ಬೇರೆ ಏನಾದ್ರು ಆ ಕಡೆಯಿಂದ ಬಂದ್ಬಿಟ್ರೆ ಪಕ್ಕನಾ?
ಹ್ಞೂ, ಇಲ್ಲ. ಹ್ಞೂ,
ಹಾಂ,
ಬೇರೆಯವ್ರು ಹೆಂಗೆ ಬರ್ತಾರೆ? ನಮ್ಮವ್ರು ಎಲ್ಲಿ ಮಾಡ್ತಾರೆ? ಕ ಕನ್ನಡದವ್ರು ಇವೆಲ್ಲ ನಾಯಿ ಹಿಡಿಯೋ ಕೆಲಸ ಎಲ್ಲ, ಅದಕ್ಕೆ ಅವ್ರಿಗೆ ಕೊಡ್ತಾರೆ.
ಪಕ್ಕನಾ?
ಹ್ಞೂ,
ಆಮೇಲೆ ಆ ಕಡೆಯಿಂದ ವೈರಸ್ ತಗೊಬಂದು ಯಾವ್ದಾದ್ರು ಇಲ್ಲಿ ಬಿಟ್ಬಿಟ್ರೆ
ಅವ್ರು ನಂಬೋದು ಬೇರೆ. ಅವ್ರ ಮಾಡೋರು ಇಂಜೆಕ್ಷನ್ ಆಗೋದೇ ಇಲ್ಲ ಅಂತ ಅವ್ರ.
ಹ್ಞೂ, ಬಿಟ್ಬಿಡ್ತಾರೆ.
ಹೇಳಕ್ಕಾಗಲ್ಲದು.
ಹ್ಞೂ, ಏನು ಬಿಡೋಕ್ಕಾಗಲ್ಲ ಕಣ್, ಸುಮ್ಮನಿರು.
ಮಿಸ್ಸಾಗಿ ತಗೊಬಂದು ಬಿಟ್ಬಿಟ್ರಪ್ಪ, ಅವಾಗ ಏನು ಮಾಡ್ತೀರಾ? ಇದು ಯಾವುದೋ ಫಿಲಮಲ್ಲಿ ಆಗುತ್ತಲ್ಲ ಹಂಗೆ.
ಬಿಟ್ಬಿಟ್ರೆ, ಹ್ಞೂ, ಬಿಟ್ಬಿಟ್ರೆ ವೀಡಿಯೋ ಮಾಡ್ಕೊಂಡಿವ್ನಿ, ಅಕ್ ಮಕ್ಕಳ ಮೇಲೆ ಹೊಡಿಸ್ತೀನಿ. ಅಲ್ಲೇ ಹಾಕಿಲ್ವಾ ಟ್ಯಾಗ್ ಕೊಟ್ಟವ್ರೆ ಬಿ ಬಿ ಎಂ ಪಿ ಅಂತ?
ಎಲ್ಲ.
ಹ್ಮ್.
ಅಲ್ಲೇ ಹಾಕೊಂಡಿಲ್ವಾ ಅವ್ನ ಕತ್ಗೆ?
ಹ್ಞೂ,
ಅವ್ನ ಕತ್ತಲ್ಲಿ ಐತೆ ಟ್ಯಾಗ್ ನೋಡು, ಬಿ ಬಿ ಎಂ ಪಿ.
ಅವ್ನ್ ಕಟ್ಟಕ್ಕೆ
ಹೆಂಗೆ ಹಿಡಿತಾರೆ ಈಗ ಬಿಟ್ರಾ? ನೋಡು ಎಂಥ ಟ್ರೈನಿಂಗ್ ಅವನು.
ಅವ್ರಿಗೇನು ಮಾಡ್ತಿರಲ್ಲ ನಾಯಿಗಳು?
ಏನು ಮಾಡವು?
ಅವತ್ತು ಬಣ್ಣ ಬಳ್ದಿರೋದು ಆಗೈತೆ ಅಂತನಾ?
ಆಗದೆ.
ಹ್ಞೂ, ನಮ್ಮ ಮನೆಯಲ್ಲೊಂದು ಪುಟ್ಟ ನಾಯಿ ಇರುವುದು.
ಅಯ್ಯೋ, ಬರ್ಬೇಕಲ್ಲ ಇತ್ಲಾಗ ಎದ್ದು ಬಿಟ್ಟವ ನೋಡು.
ಸಿಕ್ತಾ ಸಿಕ್ತಾ ಮಾಡ್ತಾರಾ?
ಹ್ಮ್.
ನೋಡು ನೋಡು ನೋಡು.